ಭಾರತವನ್ನು ಬಲಿಷ್ಠವಾಗಿ ಮಾಡಲು ನಮ್ಮ ಸೇನೆ, ವಾಯುಪಡೆ ಮತ್ತು ನೌಕಾಪಡೆ ಬಲಿಷ್ಠವಾಗಿರಬೇಕು. ಹಾಗಾದರೆ ನಮ್ಮ ಕರ್ತವ್ಯ ಏನು? ದೇಶ ಸೇವೆ, ಈಶ ಸೇವೆ ಎಂದು ನಂಬಬೇಕು. ಆತ್ಮೀಯರೇ, ನಿಮ್ಮ ಮಗುವನ್ನು ಭಾರತ ಸೇನೆಯಲ್ಲಿ ಅಥವಾ ಭಾರತೀಯ ವಾಯುಪಡೆಯಲ್ಲಿ, ಭಾರತದ ನೌಕಾಪಡೆಯಲ್ಲಿ ದೊಡ್ಡ ಆಫೀಸರ್ ಹುದ್ದೆಯಲ್ಲಿ ನೋಡಬೇಕೇ? ಹಾಗಾದರೆ ಇಲ್ಲಿದೆ ಸುವರ್ಣ ಅವಕಾಶ. ಅದೇ ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ 2025. ಆತ್ಮೀಯರೇ, ಇಂದು ಸೈನಿಕ್ ಶಾಲೆ ಪ್ರಶ್ನೆ ಪತ್ರಿಕೆ 2025ರ ಸಂಪೂರ್ಣ ವಿವರವನ್ನು ನೀಡಲಿದ್ದೇನೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯರೇ, ಅರ್ಜಿಯ ದಿನಾಂಕ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಿನಲ್ಲಿ ಅರ್ಜಿಯನ್ನು ಕರೆಯುತ್ತಾರೆ. ಆತ್ಮೀಯರೇ, ಇದೇ ಪ್ರಕಾರವಾಗಿ ಪರೀಕ್ಷಾ ದಿನಾಂಕವು ಅದು ಜನವರಿ ತಿಂಗಳಿನಲ್ಲಿ ಇರುತ್ತದೆ. ಮುಂದಕ್ಕೆ ನೋಡೋಣ, ಯಾವ ಮಾಧ್ಯಮದಲ್ಲಿ ಪರೀಕ್ಷೆಯನ್ನು ಬರೆಯಬಹುದು? ಕನ್ನಡ ಅಥವಾ ಇಂಗ್ಲೀಷ್ ಮಾಧ್ಯಮದಲ್ಲಿ ಬರೆಯಬಹುದು. ಆತ್ಮೀಯರೇ, ಇಂಗ್ಲೀಷ್ ಮಾಧ್ಯಮದಲ್ಲಿ ನಾವು ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಪರೀಕ್ಷಾ ಸಮಯ ಎಷ್ಟಿರುತ್ತದೆ ಅಂದರೆ ಪರೀಕ್ಷಾ ಕಾಲ ಅವಧಿ 2 ಗಂಟೆ 30 ನಿಮಿಷ ಇರುತ್ತದೆ. ಇಲ್ಲಿ ನೋಡೋಣ ಆತ್ಮೀಯರೇ, Vikas Navodaya Sainik online classes. ನಾವು ನಮ್ಮದೇ ಆದ ಆ್ಯಪಿನಲ್ಲಿ ನಾವು ಆನ್ಲೈನ್ ತರಗತಿಗಳನ್ನು ತೆಗೆದುಕೊಳ್ಳುತ್ತೇವೆ. ದಿನನಿತ್ಯ ಲೈವ್ ಸೆಕ್ಷನ್ ಇರುತ್ತದೆ. ಈ ಆ್ಯಪಿನಲ್ಲಿ ನಾವು ಜೈ ಜವಾನ್ ಎಂಬ ವಿನೂತನವಾದಂಥ ಕಾಂಬೋ ಪ್ಯಾಕೇಜನ್ನು ಲಾಂಚ್ ಮಾಡಿರುತ್ತೇವೆ. ಇದರಲ್ಲಿ ಸೈನಿಕ್, RMS, Navodaya, Morarji ಶಾಲೆಗಳಿಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ನಾವು ಲೈವ್ ಸೆಕ್ಷನ್ನನ್ನು ನೀಡುತ್ತೇವೆ. ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ 6 ದಿನ ಲೈವ್ ಸೆಕ್ಷನ್ ಇರುತ್ತದೆ. ಲೈವ್ ಸೆಕ್ಷನ್ನಲ್ಲಿ ಮಗು ಚಾಟ್ ಮಾಡಬಹುದು ಮತ್ತು ಧ್ವನಿಯ ಮೂಲಕ ಪ್ರಶ್ನೆಯನ್ನು ಕೇಳಬಹುದು. ಆತ್ಮೀಯರೇ, ನಿಮ್ಮ ಮಗು 3, 4, 5, 6 ಅಥವಾ 7, 8ನೇ ತರಗತಿಯಲ್ಲಿ ಓದುತ್ತಿದ್ದರೆ ಸೈನಿಕ್ ಶಾಲೆಗೆ ಆನ್ಲೈನ್ ತರಗತಿಗಳನ್ನು ನಾವು ನೀಡುತ್ತೇವೆ. ನಿಮ್ಮ ಆಸೆಯನ್ನು ಈಡೇರಿಸುತ್ತೇವೆ. ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಆತ್ಮೀಯರೇ, ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. 4 ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಸೈನಿಕ್, RMS, Navodaya ಶಾಲೆಗಳಿಗೆ ತರಬೇತಿ ನೀಡುತ್ತೇವೆ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಮಾತ್ರ. ಜೂನ್ 11, 2024ರಿಂದ ನಮ್ಮ ವಸತಿ ಸಹಿತ ತರಬೇತಿಗಳು ನಡೆಯುತ್ತವೆ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ನಿಮಗೆ ಗೂಗಲ್ ಲೊಕೇಶನ್ನನ್ನು ಕಳಿಸಿಕೊಡಲಾಗುವುದು. ಪ್ರಶ್ನೆ ಪತ್ರಿಕೆ ರಚನೆ: ಒಂದನೇ ವಿಭಾಗದಲ್ಲಿ ಭಾಷಾ ಪರೀಕ್ಷೆ, 25 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 2 ಅಂಕಗಳು, ಒಟ್ಟು ಅಂಕಗಳು 50. ಎರಡನೆಯದಾಗಿ ಗಣಿತ, 50 ಪ್ರಶ್ನೆಗಳು, 3 ಅಂಕಗಳು ಪ್ರತಿ ಪ್ರಶ್ನೆಗೆ, ಒಟ್ಟು ಅಂಕಗಳು 150. ಇಲ್ಲಿ ಇಂಟೆಲಿಜೆನ್ಸ್ ಟೆಸ್ಟ್ ಎಂದು ಇರುತ್ತದೆ. ಮಾನಸಿಕ ಸಾಮರ್ಥ್ಯ ಪರೀಕ್ಷೆ, 25 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 2 ಅಂಕಗಳು, ಒಟ್ಟು ಅಂಕಗಳು 50. ಅದೇ ಪ್ರಕಾರವಾಗಿ ಜನರಲ್ ನಾಲೆಜ್, ಸಾಮಾನ್ಯ ಜ್ಞಾನ, ಇದರಲ್ಲಿ 25 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 2 ಅಂಕಗಳು, ಒಟ್ಟು ಅಂಕಗಳು 50. ಒಟ್ಟು 125 ಪ್ರಶ್ನೆಗಳು, ಒಟ್ಟು ಅಂಕಗಳು 300. ಇಲ್ಲಿ 2 ಗಂಟೆ 30 ನಿಮಿಷ ಪರೀಕ್ಷಾ ಕಾಲಾವಧಿ ಇರುತ್ತದೆ. ಮುಂದಕ್ಕೆ ನೋಡೋಣ, ಪ್ರಶ್ನೆಗಳು ಯಾವ ಪ್ರಕಾರವಾಗಿರುತ್ತವೆ. ಪ್ರಶ್ನೆಗಳು ಬಹು ಆಯ್ಕೆಯ ಪ್ರಶ್ನೆಗಳು ಇರುತ್ತವೆ. ಇದನ್ನು ನಾವು ಇಂಗ್ಲೀಷಿನಲ್ಲಿ MCQ ಎಂದು ಕರೆಯುತ್ತೇವೆ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಎಂದು ಇರುತ್ತವೆ. ಒಂದು ಪ್ರಶ್ನೆ, 4 ಉತ್ತರಗಳು. ಆತ್ಮೀಯರೇ, ಇದಕ್ಕಾಗಿ ನಾವು ವಿಶೇಷವಾದಂಥ ಆನ್ಲೈನ್ ತರಗತಿಗಳು ನೀಡುತ್ತೇವೆ ಮತ್ತು ವಸತಿ ಸಹಿತ ತರಬೇತಿ ಇರುತ್ತದೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಪರೀಕ್ಷಾ ವಿಧಾನ: 6ನೇ ತರಗತಿಗೆ ಪ್ರವೇಶಕ್ಕಾಗಿ OMR ಉತ್ತರ ಪತ್ರಿಕೆಗಳ ಮೇಲೆ ಪೇಪರ್ ಪೆನ್ಸಿಲ್, ಅಂದರೆ ಇದು ನಿಕ್ ನೇಮ್ ಆಗಿರುತ್ತದೆ. OMR ಪತ್ರಿಕೆಯಲ್ಲಿ ನಾವು ಆಯ್ಕೆಯಾದಂಥ ಸರಿಯಾದ ಉತ್ತರವನ್ನು ಅದರಲ್ಲಿ ತುಂಬಬೇಕಾಗುತ್ತದೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಡೈಲಿ ಲೈವ್ ಸೆಕ್ಷನ್ ಇರುತ್ತದೆ. ಅದು 3, 4, 5, 6ನೇ ತರಗತಿಗಳಿಗೆ, ವಿಶೇಷವಾಗಿ 7 ಮತ್ತು 8ನೇ ತರಗತಿಗೆ ನವೋದಯ, RMS, Sainik ಶಾಲೆಗೆ ಪ್ರವೇಶಕ್ಕಾಗಿ ತರಬೇತಿ ನೀಡುತ್ತೇವೆ. ಆತ್ಮೀಯರೇ, ನಿಮಗೆ ವಸತಿ ಸಹಿತ ತರಬೇತಿ ಬೇಕೇ ಅಥವಾ ಆನ್ಲೈನ್ ತರಗತಿ ಬೇಕೇ? ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಸೈನಿಕ್ ಶಾಲೆ ಒಂದು ಅದ್ಭುತವಾದಂಥ ಶಾಲೆ. ಇಲ್ಲಿ ಶಿಸ್ತು ಮತ್ತು ಸಮಯ ಪಾಲನೆಯನ್ನು ಕಲಿಸುತ್ತಾರೆ. ಆತ್ಮೀಯರೇ, ದೇಶಕ್ಕಾಗಿ ಏನಾದರೂ ಕೊಡುಗೆಯನ್ನು ಕೊಡೋಣ. ಅದು ನಿಮ್ಮ ಮಕ್ಕಳ ಮೂಲಕ ಈ ಸಾಧನೆ ಸಾಧಿಸಲಿ ಎಂದು ನಾವು ಹಾರೈಸುತ್ತೇವೆ. ಧನ್ಯವಾದಗಳು.